ನಾಳೆನೇ ಬೇಕಾದ್ರೆ ನನ್ನ H K H K Patil ಇರ್ಲಿ. ಫಸ್ಟ್ ಒಂದು ಪ್ರಿಲಿಮಿನರಿ ಮೀಟಿಂಗ್ ಮಾಡಾದ್ಮೇಲೆ will go to Mangaluru.
Yes.
ಅಲ್ಲಿ ಉಡುಪಿಯವ್ರನ್ನೂ ಕರೆಸೋಣ, ನಾರ್ತ್ ಕೆನರಾವ್ರನ್ನೂ ಕಳ್ಸೋಣ, ಕರೆದಿ ಕುಂಡ್ರಿಸ್ಕೊಂಡು ತೀರ್ಮಾನ ಮಾಡಿ what has to be done ಅನ್ನೋದು ಮಾಡೋಣ. ಯಾಕೆಂದ್ರೆ ಎಲ್ಲರಿಗೂ ಪ್ರಾಪರ್ಟಿ ವ್ಯಾಲ್ಯೂ ವ್ಯಾಲ್ಯೂ ಬರಲಿ, ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗಲಿ, ಜನ ಬೆಳಗಾಂ ಇದಕ್ಕೆ ಹೋಗೋದಕ್ಕೆ ಗೋವಾಗೆ ಹೋಗೋದನ್ನ ನಿಲ್ಸೋಣ ನಾವು ಏನಾದ್ರು ಮಾಡಿ. ನಿಮ್ಗೆಲ್ಲ ಆಶ್ಚರ್ಯ ಆಗ್ಬೋದು, ಐದು ಬ್ಯಾಂಕು, ಏರ್ಪೋರ್ಟ್ ಇದೆ, ಅಷ್ಟು ದೊಡ್ಡ ದೊಡ್ಡ ಇದು ಎಕ್ಸ್ಟೆನ್ಷನ್ಸ್ ಇದೆ, ಆ ಗ್ಯಾಸು ದೃಷ್ಟಿಯಿಂದ ನಾನೆಲ್ಲ ಕಲ್ಲು ಹಾಕ್ತಿದ್ದೆ ಅಲ್ಲಿಗೆ ಎತ್ಕೊಂಡೋಗಿ ಕಲ್ಲನ್ನ ಇದೆ ಮಂಗಳೂರು. ಅದಕ್ಕೆ ಮಾಡಿ
ನೋಡಿ, ಇದು ಪದೇ ಪದೇ ಹೇಳಿದ್ರೆ ಸ್ವಲ್ಪ ನಾವು ಎದ್ದು ನಿಂತ್ಕೋಬೇಕಾ?
ಏನಪ್ಪಾ
ನೀವು ಏಳು ಗಂಟೆ ನಂತರ ಡೆಡ್ ಆಗಿದೆ ಅಂದ್ರೆ ಏನ್ ಸರ್?
ಡೆಡ್ ಅಂದ್ರೆ there is no activities ಅಂತ.
ಹಾ, ಹೆಂಗೆ?
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ನನ್ನ ನಿಮಿಷ. ನನ್ನ whole argument, it was about Bangalore.
Okay.
ಬೆಂಗಳೂರಲ್ಲಿ ಇವತ್ತು ಯಾವ
ಪರಿಸ್ಥಿತಿ ಇದೆ ಅಂತ, because you are also holding B W S S P portfolio, you know you know ಈ ಹಿನ್ನೆಲೆಯಲ್ಲಿ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಬಹಳ ಕಳಕಳಿಯಿಂದ in the interest of the Bangalore, in interest of the Bangaloreans ನಾನು ಕೇಳ್ಕೊಳ್ಳೋದು, ಕರಾವಳಿಗೆ ಅವ್ರು ಹೇಳಿದ್ರು ಕುಂದಾಪುರ ನಮ್ಮ ಕರಾವಳಿ ಅದರದ್ದು ಒಂದು ಇಡೀ ಬೆಂಗಳೂರದ್ದು ಮಾತ್ರ ಮತ್ತೆ ಟು ರೀವಿಸಿಟ್ ಈ ಬಫರ್ ಝೋನನ್ನ ನೀವು ಮಾಡ್ತಾ ಇರೋದ ಹಿನ್ನೆಲೆಯಲ್ಲಿ ದಯವಿಟ್ಟು ಸದನ ಸಮಿತಿಗೆ ಇದನ್ನು ಕಳಿಸಿದ್ದ ನಾನು ಕೇಳ್ಕೊಳ್ತೀನಿ.
ಮಾನ್ಯ ಸಚಿವರು ಬಾಲಕೃಷ್ಣ, ಒಂದು ನಿಮಿಷ.
ಈಗ ಒಂದು ನಿಮಿಷ, ಬಫರ್ ಝೋನ್ ಬಗ್ಗೆ ಈಗಾಗಲೇ ಚರ್ಚೆ ನಡೀತಾ ಇದೆ.
ಈ ಬಫರ್ ಝೋನ್ ಅನ್ನ ವಿಶೇಷವಾಗಿ ಅವ್ರ ಕರಾವಳಿ ಪ್ರದೇಶಕ್ಕೆ ಅವಶ್ಯಕತೆ ಇದೆ, ಮಾಡ್ಕೊಡಿ, ತೊಂದರೆ ಇಲ್ಲ. ಆದ್ರೆ ಬೆಂಗಳೂರಿನಲ್ಲಿ
ಈಗ ನಿಮ್ಮ ಸಲಹೆ ಹೇಳಿ.
ಇದನ್ನು ವಿಶೇಷವಾಗಿ ಪರಿಗಣಿಸಬೇಕು. ಬಫರ್ ಝೋನ್ ಅನ್ನ ಯಾವುದೇ ಕಾರಣಕ್ಕೂ ಬೇರೆ ಉದ್ದೇಶಕ್ಕೆ ಉಪಯೋಗಿಸ್ಕೊಳ್ಳೋಕೆ
ಅವಕಾಶ ಮಾಡಿಕೊಡ್ಬಾರ್ದು ಅಂತೇಳಿ ನಾನು ತಮ್ಮ ಮುಖಾಂತರ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ.
ಓಕೆ ಸಚಿವರೇ.
ಆ?